ಇದು ಮಾಮಾರ ಊರಾಗ ಕಟ್ಟಿಸಿರೋ ಅಂಗಡಿ ಇದು. ಅಂದ್ರ ಅಂಗಡಿ ಒಂದ್ ಐತಿ ಇವಾಗ. ಇಲ್ಲ ನೋಡ್ರಿ, ಇದು ಸೆಟ್ರಾಕ್ಸ್ ಓಪನ್ ಮಾಡಿಲ್ಲ ನಾವು, ಇದ್ರದ್ದಷ್ಟೇ ಕಿಲಿ ತಗೊಂಬಂದಿವಿ. ಕತೈತಿ ಈ ತರ ಡಿಸೈನ್ ಮಾಡ್ಕೊಂಡ. ಮಕ್ಕ ಇನ್ನು ಜಂಪರ್ ಕಟ್ ಮಾಡಕ್ ಬರಲ್ಲ, ನಾನ್ ಕಟ್ ಮಾಡ್ಕೊಟ್ಟಿನಲ್ಲ ಮಕ್ಕನ್ ಜಂಪರ್. ಬಡಗಿ ಬಡಗಿಗೆ ಸುತ್ಕೊಂಡ್ ಬರ್ತಿದಾರ ಹಿಂಗ ಒಬ್ಬ ಮುತ್ತೆ ಬರ್ತಿದ್ನ ಕಾಯ ಮೊದಲಿಕ. ಆ ಕೂದ್ಲ ಕೊಟ್
Sorry ass D J.
ನೋಡ್ತೀನಿ, ಕೈ ಎಷ್ಟು ಎಷ್ಟು ಸೂಪರ್ ಕಾಣ್ತ ಅಷ್ಟು ಕೈ ಕಾಣ್ತ.
ಯಾರ್ ಬಿಟ್ಟಿ ಸಂತಿಗೆ?
ಅವತ್ ನಾವ್ ಸೀರೆ ತೊಳಕ್ ಹೋದ್ವಿ ಅಂತ ಅಂದ್ನಲ್ಲ, ಅವತ್ ಬಂದಿದ್ಲಕಿ.
ಹ್ಮ್
ಎಲ್ತನ ಕೈ ಎಲ್ತನ ಬರೀ ಕಲ್ಲಿನೇ. ನಿನ್ ಹೆಂಗದ ಹಂಗ ತಾಜೆ ತಾಜೆನೆ ದಿನ ಹಚ್ಕೊತಿದ್ದಾಗಲ್ಲ.
ಹ್ಮ್ ಯಾರ್ ಕಲಿ ಅದ ಅಲ್ಲಿ ಒಂದ್ ಇಲ್ಲ.
ಹಾಯ್ ಫ್ರೆಂಡ್ಸ್,
ಇಲ್ಲಿದು ಇದರ ಕವಳಿ ಮುಳ್ಳು ಆಟೈತ್ ನೋಡ್ಲಿ ಇಲ್ಲಿ.
ನೀನ್ ಹರಿಯಾಗಲ್ಲ, ನಾ ಹರ್ಕೊಂಡಿಲ್ವಾ, ಎಲ್ಲಿ ಹರ್ಕೊಂಡಿಲ್ಲ. ಹಾಯ್ ಫ್ರೆಂಡ್ಸ್, ನೋಡ್ರಿ, ಆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ, ಚಾ ಕುಡಿದ್ವಿ, ಚಾ ಕುಡಿದ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ. ನಮ್ ಸರಿ ಎಷ್ಟೊಂದ್ ಚಾ ಚಂದ ಗುಣ ಆಗ್ಯಾವು. ನಾವ್ ಇಷ್ಟು ಚಂದ ಮಾತ್ ಹೇಳಕತ್ತಿದ್ವಿ ಅಂದ್ರ ಬಾಳ್ ಚಂದ ಮಾತ್ ಹೇಳತ್ತಿದ್ವಿ.
ಹಾಕಲ್ಲೇ ಒಂದಷ್ಟು ನೀರ್ ಹಾಕ.
ಬೊಂಬಾಯಿ ಬಿಟ್ಟದ್ ಮಾತ್ ಹೇಳಕತ್ತಿದ್ಲು ನೋಡ್ರಿ ನಮ್ಮ ಅಕ್ಕ. ಹ್ಮ್, ಬಡಗಿ ಬಡಗಿಗೆ ಸುತ್ಕೊಂಡ್ ಬರ್ತಿದಾರ ಹಿಂಗ ಒಬ್ಬ ಮುತ್ತೆ ಬರ್ತಿದ್ನ ಕಾಯ ಮೊದಲಿಕ.
ಹ್ಮ್
ಆ ನಾವ್ ಕೂದ್ಲ ಕೊಡ್ತಿದ್ವಿ, ಅವ್ರ ಬಂದ್ರ ಸಾಕು ಎಲ್ಲ ಕಂಪೌಂಡು ಅವಾಗ ಬರೇ ಅಲ್ಲೇ ಇರ್ತಿದ್ವು.
ಭಾಗ್ಯ, ಮ್ಯಾಕ್ ಬಾ, ಮ್ಯಾಕ್ ಬಂದು ಅರ್ಬಿ ತಗೊಂಡ್ ಹೊಲಸು ತಂಡಿ ನಿಂತು ಮಾಡ್ತಾರಲ್ಲ.
ಕಲ್ಕುಟ್ರ್ಯಾಗ ಕೂದ್ಲ ಇಡೋದ ಅವಾಗ ಅದಿಲ್ಲಕ್ಕ. ಕಲ್ಕುಟ್ರ್ಯಾಗ ಕೂದ್ಲ ಇರ್ತಿದ್ವ. ಬಂದ್ ಬಿಟ್ರೆನೆ ಕಲ್ಕು ಎಲ್ಲ ಸಣ್ಣ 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 ಕೂದ್ಲ ಕಿತ್ತಾರ ಕಿತ್ತಾರ ತೆಗದು ಆ ಮುತ್ಯನ್ ಕೈಯಾಗ ಕೊಟ್ವಿ ಅಂದ್ರ ಆ ಮುತ್ಯ ಕೂದ್ಲ ತಗೊಂಡ್ ಚೀಲ ಹಾಕೋತಿದ್ದ.
ಹ್ಮ್
ಅದೇ ಕೈಲೇನೆ ಬಾಂಬೆ ಮಟ್ಟ ಹಿಂಗ್ ಜಗ್ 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 ಆ, ಬಾತ್ ಕೋಳಿಯಾರ ಮಾಡ್ಕೊಡ್ತಿದ್ದ, ಏನಾರ ಮಾಡ್ಕೊಡ್ತಿದ್ದ.
ಸರಿಯಪ್ಪದಿ.
ಅದಿಲ್ಲಕ್ಕ ಗುಂಡಗರ ಮಾಡ್ಕೊಡ್ತಿದ್ದ, ಲಾಲಿಪಪ್ಪಿನ ಗತೆ ಮಾಡ್ಕೊಡ್ತಿದ್ದ.
ಹ್ಮ್
ಅದು ಜಿಗುಟದು ಬಾಂಬೆ ಮಠ. ಈಗ ಏನಂತಾರೆ ಅದಕ್ಕ, ಕ್ಯಾಂಡಿ ಕ್ಯಾಂಡಿ ಅಂತಾರಲ್ರಿ, ಕ್ಯಾಂಡಿ ಅಂತಾರ.
ಈಗೆಲ್ಲ ಬರ್ತೈತಿ. ಹ್ಮ್ ಹ್ಮ್
ಆ ಕ್ಯಾಂಡಿ ಅದ್ರಾಗ ನಮ್ ನಾವ್ ಸಣ್ಣರ್ದಾಗ ಯಾವ ತರ ಸಿಕ್ತಿದ್ವು ಕ್ಯಾಂಡಿ. ಆ ಈಗ ಕ್ಯಾಂಡಿ ಅಂದ್ರೆ ದೊಡ್ಡ ಹಿಂಗ್ ಪುಗ್ಗ ಗಿಗ್ಗ ಮಾಡಿ ಒಳಗ ಇದನ್ ಮಾಡ್ಕೊಡ್ತಾರ. ಅಂತದೇನೆ ಇವ್ರ ತಾ ಕುಲ್ಲಾನು ಸಿಗ್ತಿತ್ತು. ಮತ್ತ ತೇ ಅದನ್ನ ಜಿಗುಟ್ನ್ಯಾಗ ಬರ್ತಿತ್ತು ಅದು.
ಜಿಗಟ್ನಂಗ ಬೊಂಬಾಯಿ ಮಠ ಅಂತಿದ್ರ ಅವಾಗ.
ಹ್ಮ್ ಅದ್ ಹಿಂಗ್ ಹಿಂಗ್ ಬುಡಕ್ ಒತ್ತಾಕ್ ಗೊಂಬಿ ತಗೊಂಡ್ ಬರ್ತಿದ್ವಿ, ಹಿಂಗ್ ಚಂದ್ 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 ಮಾಡ್ಕೊಂಡ್ ಬಾಗು.
ಹ್ಮ್
ನನಗ್ ಬಾರಿ ಚಂದ. ನೀವೆಲ್ಲಾ ನೋಡಿಲ್ಲ ಅವು. ನಾವ್ ನೋಡಿ ಅವು ನಿಂಬುಳಿ ಪೇಪರ್ ಮಂಡಿ ಅಂದ್ರ ಈಗ ಅಷ್ಟು ತರ ಬರಲ್ಲ. ಅವಾಗ ವಿಕ್ಸಿನ್ ಪೇಪರ್ ಮಂಡಿ, ನಿಂಬುಳಿ ಪೇಪರ್ ಮಂಡಿ, ಮತ್ತ್ ಅದ್ರಾಗ ಗುಂಡನ್ ಪೇಪರ್ ಮಂಡಿ, ಕಲರ್ ಕಲರ್ ಪೇಪರ್ ಮಂಡಿ ಹಿಂಗೆಲ್ಲ ಬರ್ತಿದ್ವು ಕುಲ್ಲ ಅವಾಗ.
ನಿಂಬೆ ಹುಳಿ ಪೇ ನಿಂಬೆ ಹುಳಿ ಪೇಪರ್ ಮಾಡಿನ ಕಲರ್ ಕಲರ್ ಬರ್ತಿದ್ವು.
ಎಂಟನೇ ಕಾರು ಇಷ್ಟು ದೊಡ್ಡ ಬಂದ ನಿಂತು ಹಿಂಗಿರ್ತಿದ್ವು ಎಂಟನೇ ಕಾರು.
ಹ್ಮ್
ನಾನ್ ಆ ಮನ್ಯಾಗ ಕುಂತ್ನ ನುಗ್ಗುತ್ತೀನ ಕಾಟಕ.
ಎಲ್ಲಾರು ಮದಿಗ ಪದಿಗ್ ಹೋದಾಗ ಚುಟ್ಟಿ ಅಮ್ಮ ಐದ್ ರೂಪಾಯಿ ಹತ್ತ್ ರೂಪಾಯಿ ಕೊಟ್ಟಿದ್ಲಂದ್ರ ಅವ್ ಭಾರಿ ಖುಷಿ.
ಹ್ಮ್.
ಅಲ್ಲಿ ಅಲ್ಲಿನ ಮದ್ವಿಗ್ ಹೋದಲ್ಲಿನ ಅಂಗಡಿ ಸಣ್ಣ ಅಂಗಡಿ ಇಟ್ಟಿದ್ರ ಅಲ್ಲಿ ಎಂಟಣೆ ಪಂಟಣೆ ಇರವೆ.
ಅವಾಗ ಬಿಸ್ಕಿಟ್ ಇವು ನಾವ್ ಸಣ್ಣವ್ರಿದ್ದಾಗ ಎರಡೂವರೆ ರೂಪಾಯಿ ಇವು ಬಿಸ್ಕಿಟ್.
ಹ್ಮ್ ಇದಕ್ಕಿನ್ನ ದೊಡ್ಡವೇ ಮಾತು ಬೇಕಾದಾಗ
ಆ ಇಲ್ಲ ಇಟ್ಟ ಇರ್ತಿದ್ವು, ಆದ್ರ ಇಂತ ಆಳಿ ನಾವು ಸಣ್ಣವ್ರಿದ್ದಾಗ ಇಂತ ಆಳಿ ಇದ್ದಿದ್ದಿಲ್ಲ.
ಸೈಜ್. ಹ್ಮ್ ಹ್ಮ್ ರಟ್ ಹ್ಮ್
ಅವು ಒಂಥರ ರಟ್ಟಿನ ಆಳಿದ್ದು ಹಿಂಗ್ ಮಡ್ಚಿದ್ವು ಅಂತ. ಇದು ಎರಡೂವರೆ ರೂಪಾಯಿ ಅವಾಗ.
ಹ್ಮ್
ಐದ್ ರೂಪಾಯಿಕ್ ಇಷ್ಟುದ್ ಬರ್ತ, ಈಗ ಹತ್ತು ರೂಪಾಯಿ ಪ್ಯಾಕೆಟ್ ಬರ್ತಲ್ಲ ಅಷ್ಟುದ್ ಬರ್ತಿತ್ತು ಐದ್ ರೂಪಾಯಿ.
ಅಷ್ಟು ಅದ್ ಅದ್ ಐದ್ ರೂಪಾಯಿ ಬರ್ತಿತ್ತು. ಅವ್ ಬಿಸ್ಕಿಟ್ ಹೆಂಗ ವಾಸನಿ ಸಂಡ ಸತ್ತಿದ್ರ ಒಂದ್ ಪುಡ್ಕ ನೀರಾಗ ಎದ್ಕೊಂಡ್ ತಿಂದ್ರ ಸಂಡಾಸ್ ಕಮ್ಮಿ ಆಗತ್ತ ಅನ್ನೋರು. ಅದಿ ಲೆಕ್ಕ.
ಬಟ್ಟಿಗೆ ಹಚ್ಚು ಸಬ್ಕಾರನು ಈಗ ಐದ್ ರೂಪಾಯಿ ಬರು, ಅವಾಗ ಎರಡೂವರೆ.
ನಿರ್ಮಾ. ಹ್ಮ್ ಎರಡೂವರೆ.
ಹತ್ತು ರೂಪಾಯ್ದು ಎರಡು ಐದ್ ರೂಪಾಯಿ ಅವಾಗಿಂದ ಬೇಸ್ ಎಲ್ಲ.
ಹ್ಮ್ ಒಂದ್ ರೂಪಾಯಿ ಕೊಟ್ರ ಪೆಪ್ ಇದು ಪಾಪಡಿ ನಾಲ್ಕಣೆದು ಉದ್ದದನು ಈಗ ಹಂಗ್ ಕುಲ್ಲ ಕೊಡೋದೇ ಇಲ್ಲ ಈಗ. ಈ ಪಾಕೆಟ್ ಮಾಡ್ಬಿಟ್ರ ಐದ್ ರೂಪಾಯಿ. ಅದು ಸಣ್ಣ ಸಣ್ಣ ಇಷ್ಟ್ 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 ಉದ್ದ ಇರ್ತಾವ ಬಾಗು ಸೃಷ್ಟಿ. ನೀನು ತಿಂದಿ
ಒಂದ್ ರೂಪಾಯಿಗ್
ಹ್ಮ್.
ನೀನು ತಿಂದಿ ಅವನು.
ನಾಲ್ಕು ಬಿಸ್ಕಿ ಇದು ನಾಲ್ಕಣಕ್ ಒಂದು ನಾಲ್ಕಣಕ್ ಒಂದ್ ಪಾಪಡಿ,
ಪಪ್ಪ ತರ್ತಿದ್ನಲ್ಲ ಅವೇ ಇಲ್ಲ.
ಅಲ್ಲ ಅಂತ ಒಂದ್ ರೂಪಾಯಿಗ್ ನಾಲ್ಕು
ಒಂದ್ ರೂಪಾಯಿಗ್ ನಾಲ್ಕು ಪಾಪಡಿ ತಗೊಂಡ್ ಇಸು ಬಟ್ನ್ಯಾಗ ಹಾಕೊಂಡು ತಿನ್ಕೋತ ಅಡ್ಡಾಡೋರು.
ತಿನ್ನೋರು. ಮಗನ ಯಾರ ಒಬ್ರ ಕೈ ನಮ್ಮ ಒಬ್ರ ಕೈಯಾಗ ಇದ್ದು ಅಂದ್ರ ಅವ್ರಿಂದ ಚಂದ ಬೆನ್ನ ಹತ್ತದ ಹತ್ತದ ಅವಾಗ.
ಮೊಸರು ತಗೊಳೋದು, ಒಬ್ರಿಗೆ ಅವಾಗ ಅವಾಗ ತಿಂದ್ಬಿಡೋದು. ತಿನ್ಲಾರವ್ರು ಅಯ್ಯೋ ನನ್ ದಿನ ಐತೆ, ಅಯ್ಯ ನನ್ ದಿನ ಐತೆ ಅಂತ ತರ್ಸ್ಕೊಂತ ಅಡ್ಡಾಡ್ಕೊತ ತಿಂತಿದ್ವಿ.
ಹ್ಮ್ ಹಂಗ್ ಮಾಡೋದು ಎಲ್ಲ ಬಾಳ್ ಚಂದ. ನಿಮಗ ಅಷ್ಟ್ ಇದು ಇಲ್ಲ. ನೀವರ ಇಟ್ಟು ಇಟ್ಟು ಹೊರಗರ ಅಡ್ಡಾಡಿದೀವು. ಇವ್ರ ನಾಳೆ ಹೊರಗುನು ಅಡ್ಡಾಡೋದಿಲ್ಲ ಇವ್ರು. ಇವ್ರ ಸಾಲಿ ಸಂದನೆ ರಗಡ ಆಗ್ಬಿಡ್ತದ ಇವ್ರದ್ದು. ನೀವಿನ ಅಷ್ಟು ಇಷ್ಟು ಆಟ ಆಡಾರ ಆಡಿರಿ, ಆ ಕಡೆ ಈ ಕಡೆ ಅಡ್ಡಾಡ ಅಡ್ಡಾಡಿರಿ. ಇವ್ರಂತೂ ಏನೂ ಇಲ್ಲ. ಅವಾಗಿಂದೆಲ್ಲ ನೆಡ್ಸ ಇವ್ರ ಹಗ್ಗದ ಆಟ ಆಡೋರು ಇವ್ರು. ನೀನು ರೇಖವ್ವ
ಹಗ್ದಾಟ, ಸಕ್ಸರಿಗೆ, ಕುಂಟ್ಲೇಪಿ,
ಆ ಕಡೆ ಈ ಕಡೆ ನನ್ನ ದಿಪ್ಪಿನ ರುಪಿನ ನಿಂದ್ರಸಾರ ಚುಟ್ಟಿ. ನಾವ್ ಎಟ್ಟ ಎತ್ತರ ಅದೀವಿ ಅಟ್ಟ ಎತ್ತರ ಹಗ್ಗ ಹಿಡ್ಯಾರ ನಾವು.
ಹ್ಮ್. ಹ್ಮ್.
ಹಿಂಗ ಎತ್ತಿ ಓಡ್ ಬಂದ್ ಹಗ್ಗ ಜಿಗೇರಿ ಇವ್ರು. ಅದು ಅದಿಲ್ಲ.
ಜಂಪಿಂಗ್ ಆಡ್ತಿದ್ವಿ ಸಣ್ಣ ಉಸುಗು ಉಸುಗಿದ್ದಲ್ಲೇ ಹಗ್ಗ ಹಿಡ್ಸುದು, ಉಡಾಡೆ ಬಂದು ಜಿಗಿದ ಹಗ್ಗ ದಾಟಿ ಉಸುಗಿನ್ಯಾಗ ಕೈಯಾರ ಕಾಲಾರ.
ಹ್ಮ್ ಅವಾಗ ಇಲ್ಲಿ ಹೋರಿ ಇಲ್ಲಿ ಬರ್ರಿ, ನೀವ್ ಇಷ್ಟೊತ್ತ ಯಾಕ್ ಹೋದ್ರಿ ಅಷ್ಟೊತ್ತ ಯಾಕ್ ಹೋದ್ರಿ ಏನು ಕೇಳ್ತೇ ಇದ್ದಿಲ್ಲಕ್ಕ. ರಾತ್ರಿ ಎಷ್ಟ್ ರಾತ್ರಿ ಆದ್ರೂ ನಮ್ಮ ಅವ್ವಾರು ಓಣ್ಯಾನವ್ರು ಎಲ್ಲಾರು ಕುತ್ಕೊಂಡ್ ಕಟ್ಟಿ ಮಾತ್ ಹೇಳಾರು.
ನಾವ್ ಏಳು ಏಳರ ತನ ಎಂಟರ ತನ ಆಟ ಆಡಿ ಸಣ್ಣವ್ರಿದ್ದಾಗ.
ಅಲ್ಲೇಕ ಅವ್ರು ಕುತ್ಕೊಂಡ್ ಮಾತ್ ಹೇಳಾರ ಎಲ್ಲಾರು.
ಹ್ಮ್
ಓಣ್ಯಾನ ತಾಯ್ದಾರ್ ಕುತ್ಕೊಂಡ್ ಮಾತ್ ಹೇಳಾರು. ನಾವ್ ಒಂದ್ ಸೈಡಿಗೆ ಆಡೋರು ಆಡೋರು ನಾವ್.
ಈಗ ಈಗ ಇಟ್ಟು ಒಂದ್ ನಾಲ್ಕು ವರ್ಷದವರಾಗ ನಾ ಸಾಲಿ ಚಲೋ ನಡಿ, ಸಾಲಿ ಸಾಲಿ ಸಾಲಿ
ಹ್ಮ್ ಸಾಲಿ ಚಲೋ. ಅವಾಗ ಕರೆಂಟ್ ಬಾ ತೆಗಿತಿದ್ರು ರಾತ್ರಿ ಬಗನ. ಕರೆಂಟ್ ತೆಗದ್ರು ಅಂದ್ರ ಬಾರಿ ಈಗ ರಾತ್ರಿ ಜಿಗ್ದಾಡಕ ಎಲ್ಲಾರು ಅವಾಗ ಕಟ್ಟಿ ಕುಂತ್ ಬಿಟ್ಟಿದಾರ. ಇವ್ ನಾವೇನೈತಿ ಜಿಗ್ದಾಡಾರ ಜಿಗ್ದಾಡಾರ ಬಾಳ್ ಚಂದ.
ಕುಂಟ್ಲೇಪಿ ಆಡೋದು, ಹಿಂಗ ಇದು ಉದ್ದನ್ ಮನಿ ಕೊರದು.
ಹ್ಮ್ ಬಾಕಿ ಅಟ್ಟಂಬಳ್ಳಿ ಉಪ್ಪು ತರದು ಸೂರ್ ಮನಿ ಸಾರೇ ಬಾರಿ ಅವಾಗ ಆಟ.
ಹ್ಮ್ ಹಿಂಗಿದು ಹೊಸರು ಹುಡುಗರು ಕುಡ್ಯಾಗ ಹಿಂಗತೆ ಕುಂತು ಹಿಂಗ್ ಹಿಡ್ಕೊಳ್ಳೋದು ಹೆಬ್ಬಟ್ಟು.
ಅದ ಅಟ್ಟಂಬಳ್ಳಿ ಅಡ್ಗಿ ಬಳ್ಳಿನೇ ಅದು.
ಅದೇ ಹಿಂಗ್ ಹಿಡ್ಕೊಂಡು ಆಚೆಕೊಬ್ರು ಈಚೆಕೊಬ್ರು ಹಿಡ್ಕೊಂಡು ಇದನ್ನ ಜೊತಾಡ್ಸೋದು.
ಜೊತಾಡ್ಸೋದು ಕುಟ್ಬೇಕಾ ಬೀಸ್ಬೇಕಾ
ಕುಟ್ಬೇಕಾ ಬೀಸ್ಬೇಕಾ ಅಂತ ಕೇಳೋರ ಅವ್ರು.
ಎತ್ತೆತ್ ಕುಟ್ಟಾರ ಬೀಸ್ಬೇಕಂದ್ರ.
ಕುಟ್ಬೇಕಂದ್ರ ಕುಟ್ಟೋದು, ಬೀಸ್ಬೇಕಂದ್ರ ಹಿಂಗ್ ಜೊತೆ ಆಡ್ಸೋದು,
ಕುಟ್ಟೋದು.
ಹಾ,
ಕೈ ಬಿಟ್ಟಿವಿ ಅಂದ್ರ ಔಟ್ ಅಲ್ಲಿಗೆ.
ಹಾ ನಾವ್ ಕೈ ಬಿಟ್ರ ಔಟು.
ನಾವ್ ಆಡಿದ್ನ.
ಹಾ, ಅವಕ್ಕ.
ಪಿನ್ನದ ಆಟ ಅದಿಲ್ಲಕ್ಕ.
ಇದು ಸೂರ್ಮನಿ ಸಾರು ಅದ್ ನಾವು ಆಡಿವಿ.
ಸೂರ್ಮನಿ ಸಾರು, ಸೂರ್ಮನಿ ಸಾರುನು ಬಾಳ್ ಚಂದ ಆಟ, ಉಪ್ಪು ತರ ಆಟ. ಒಬ್ರು ಇಬ್ರು ಅಲ್ಲ ಚುಟ್ಟಿ ಆಟ ಆಡೋದು.
ಸಕ್ ಸರ್ಗಿ ಬಾಳ ಆಡ್ತಿದ್ವಿ ಅದು.
ನಾಕ್ ಮಂದಿ ಐದ್ ಮಂದಿ.
ನಾಲ್ಕ್ ಮಂದಿನೂ ಅಲ್ಲ, ಸೂರ್ಮನಿ ಸಾರಿಗೆ ಐದ್ ಮಂದಿ ಬೇಕು.
ಅಲ್ಲ, ಸಕ್ ಸರ್ಗಿ ಆಟ ಬಾಳ ಆಡ್ತಿದ್ವಿ ನಾವು ಸಣ್ಣವ್ರಿದ್ದಾಗ.
ಹ್ಮ್.
ಹ್ಮ್ ಸಾಕ್ ಸರ್ಗಿ ಒಂಟ್ ಕುದಿರಿ ಅಕ್ಕ, ಹಿಂದ್ ಕೈ ಒಬ್ರ ಕೈ ಕಟ್ಟೋದು, ಅದ್ರ ಕಾಲ್ ಹಾಕಿ ಕುಡ್ದು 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 ಅನ್ನೋದು.
ಈಗ ಯಾರು ಆಡಲ್ಲ.
ಹಾ.
ಮತ್ತಿದು ಒಬ್ರಿಗೊಬ್ರು ಹಿಂಗ್ ಬಗ್ಗಿ ಕೇರಿಂದ ಅವ್ರ ಮ್ಯಾಗ ಜಿಗಿದು.
ಹ್ಮ್ ಕಿರ್ ಇದು ಡಬಲ್ ಒಂದು ಡಬಲ್ ಒಂದು.
ಕಿರನ ಅದು ಡಬ್ಬಲ್ ಒಂದು ಡಬ್ಬಲ್ ಒಂದು ಸಿಂಗಲ್ ಎರಡು ಅಂತೇಳಿ.
ಹಾ. ಅದು ಒಂದ್ ಆಡಾರು, ಕಿರ್ ಆಡಾರ ನೋಡ್ರಿ. ಕಿರ್ ಅಂದ್ರ ಆದ್ರ ನಾವ್ ಯಾ ನಾಲ್ಕ್ ಮಂದಿ ಐದ್ ಮಂದಿ ಅಲ್ಲಿ ಚುಟ್ಟಿ ಆಡವು. ಸೂರ್ ಮಂದಿ ಉಪ್ತರ ಆಟ ಅಂದ್ರಂತೂ ಎಂಟೆಂಟ್ ಮಂದಿ ಕುರ್ಯಾರು ಅದಿಲೆಕ್ಕ.
ಹ್ಮ್.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನಾವ್ ಆರಾಮದಿರ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಬರೀ ಫ್ರೆಂಡ್ಸ್, ಅವತ್ತಿನ ವ್ಲಾಗ್ದಾಗ ಸ್ಟಾರ್ಟಿಂಗ್ ಏನೈತಿ ಅಂತ ಹೇಳಿ ನೋಡ್ಕೊಂಡ್ ಬರೋಣ ಅಂತ. ಏನಪ್ಪಾ ಅಂತಂದ್ರೆ ಇವಾಗ ನಾನು ಎಲ್ಲದೀನಿ, ಒಂಥರ ಹೊಸ ಗಾಡಿ ಕಾಣತೈತಿ ಅಂತ ಹೇಳಿ ನಿಮಗೂ ಕೂಡ ಅನಸ್ತಿರ್ಬೋದು. ಹೌದ್ ನೋಡ್ರಿ, ಇವತ್ತ ನಾನು ಒಂದು ಹೊಸ ಪ್ಲೇಸಿಗೆ ಬಂದೀನಿ. ನಾನು ಕೂಡ ಫಸ್ಟ್ ಟೈಮ್ ಬರಾಕತ್ತೀನಿ ಇಲ್ಲಿ. ಏನಂತ ಹೇಳಿ ವಿಡಿಯೋ ಮಾಡ್ಕೋತಾ ತೋರಿಸ್ತೀನಿ ನಿಮಗ. ಅದಕ್ಕಿಂತ ಮುಂಚೆ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರಪ್ಪ ಅಂತಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ, ಯಾಕಂದ್ರೆ ಇದು ಫ್ಯಾಮಿಲಿ ಎಲ್ಲಾರು ಸೇರಿ ಕುಂತು ನೋಡೋಂತ ವಿಡಿಯೋ ಐತಿ. ಆದಷ್ಟು ವಿಡಿಯೋಕ ಸಪೋರ್ಟ್ ಮಾಡ್ರಿ, ಮತ್ತ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಆಲ್ಮೋಸ್ಟ್ ಈ ನೆರಬೆಂಚಿ ವಿಡಿಯೋಗಳೆಲ್ಲರೂ ಎಲ್ಲಾ ವಿಡಿಯೋನು ನಿಮಗ ಇಷ್ಟ ಆದವು ಅಂತ ಹೇಳಿ ಅನ್ಕೋತೀನಿ ನಾನು. ಯಾಕಪ್ಪ ಅಂತಂದ್ರ ಇಷ್ಟು ದಿನ ಎಲ್ಲಾ ವಿಡಿಯೋಗಳು ನೋಡಿ ನಿಮಗ ಬೋರ್ ಆಗಿತ್ತು. ಈ ವಿಡಿಯೋ ನಿಮಗ ಇಷ್ಟ ಆಗತ್ತ ಅಂತ ಹೇಳಿ ಕೇಸಿನ ನಾನು ಕೂಡ ಎಷ್ಟಾಗುತ್ತೋ ಅಷ್ಟು ಹೊಸ ತರ ಡಿಫ್ರೆಂಟ್ ಆಗಿ ವಿಡಿಯೋ ತಗೊಳಕ ಟ್ರೈ ಮಾಡಿದ್ನಿ. ಹಾ, ಬರೀ ಹಂಗೆ ಇದನ್ನ ವಿಡಿಯೋನ ನಾನು ತಗೋತೀನಂತ. ಇದ್ ನೋಡ್ರಿ ಫ್ರೆಂಡ್ಸ, ಇವಾಗ ಏನ್ ನಿಮ್ಗೆ ಎಷ್ಟು ಕಾಣಿಸುತ್ತಲ್ಲ, ಅದು ಸೆಟ್ರಾಕ್ಸ್ ಇಂದು ಒಂದ್ ಬಾಕ್ಲ, ಇದು ನಳ ಇದ್ದಿದ್ದು ಇಷ್ಟೇ ಜಾಗ ನೋಡ್ರಿ. ಇದ್ರಲಿಂತ ಇಷ್ಟು ಬಾಕ್ಲ ಹಚ್ಚಾರಲ್ಲ, ಇಷ್ಟು ಜಾಗದೊಳಗ ಇದು ಮಾಮಾರ ಊರಾಗ ಕಟ್ಟಿಸಿರೋ ಅಂಗಡಿ ಇದು. ಅಂದ್ರ ಅಂಗಡಿ ಒಂದ್ ಐತಿ ಇವಾಗ. ಇದ್ರನು ಕೂಡ ಅದು ಬೇರೆ ಹಂಗೆ ಜಾಗದಾಗ ಹಾಕೊಂಡಿದ್ದು, ಇದು ಸಪ್ರೇಟ್ ಇವ್ರ ಜಾಗ ತಗೊಂಡು ಕಟ್ಟಿದ್ದೈತಿ ನೋಡ್ರಿ. ಇನ್ನೊಂದ್ಸಲ ತಗಡ್ ಹಾಕ್ಯಾರ ಮ್ಯಾಗ, ಇಷ್ಟೊಂದ್ ಸೆಟ್ರಾಕ್ಸ್ ಬಿಟ್ಟಾರ. ಇದಿಷ್ಟು ಬಾಕ್ಲ ಸ್ವಂತ ಕಟ್ಟಿಸಿದ್ದೈತಿ ನೋಡ್ರಿ ಅಂಗಡಿ. ಈ ತರ ಇಷ್ಟು ಬಾಗ್ಲ ಬಿಟ್ಟಾರ. ಒಕ್ಕಲ್ತನ ಮಾಡ್ತಾನ ಮಾಮ, ಹೊಲಗಳದವರು. ಮತ್ತೇನೈತಿ, ಇದೊಂದು ಅಂಗಡಿ ಉದ್ಯೋಗ ಐತಿ ನೋಡ್ರಿ, ಕಿರಾಣಿ ಅಂಗಡಿ ಎಲ್ಲ. ಹಂಗಾಗಿ ಅದು ಖಾಲಿ ಜಾಗದಾಗ ಇಟ್ಕೊಂಡಿದ್ರಲ್ಲ, ಅದಕ್ಕೋಸ್ಕರ ಇದೊಂದು ಸ್ವಂತ ಸ್ವಲ್ಪ ಜಾಗ ಹಿಡ್ಕೊಂಡಾರ. ಸಣ್ಣದು ಐತಿ ಅಂಗಡಿಗೆ ನಡೀತೈತಿ ಇದು. ಅರ್ಧ ಜಾಗನ ಐತಿ ಇದು, ಪೂರ್ತಿ ಸಣ್ಣ ಜಾಗ.
ಇಲ್ಲ ನೋಡ್ರಿ, ಇದು ಸೆಟ್ರಾಕ್ಸ್ ಓಪನ್ ಮಾಡಿಲ್ಲ ನಾವು, ಇದ್ರದ್ದಷ್ಟೇ ಕಿಲಿ ತಗೊಂಬಂದಿವಿ. ಇದೆಷ್ಟು ಸಣ್ಣ ಅರ್ಧ ಸೆಟ್ರಾಕ್ಸ್ ಅಂತಾರಲ್ಲ, ಸ್ವಲ್ಪ ಹಿಂಗೈತಿ. ಇದು ಏನೈತಿ ಗಲ್ಲಾ ಪಿಟ್ಗಿ ತಕಡಿ ಮುಂದೆ ಏನ್ರ ಪೀಡೆ ಬಾಕ್ಸ್ ಅವು ಇವು ಇಡಾಕ ಅಂತ ಹೇಳಿ ಈ ತರ ಒಂದು ತರಿಸ್ಕೊಂಡಾರ. ಮತ್ತೇನೈತಿ ಇದು ಕರೆಂಟ್ ನೋಡ್ರಿ, ಕರೆಂಟ್ ಕೂಡ ಮಸ್ತ್ ಮಾಡ್ಕೊಂಡಾರ ಫಿಟ್ಟಿಂಗ್, ಲೈಟಿಂಗ್ ಭಾರಿ ಐತಿ ನೋಡ್ರಿ ಅಲ್ಲಿ, ಅಷ್ಟ್ ಮಸ್ತ್ ಐತಿ ನೋಡ್ರಿ ಇಲ್ಲಿ. ಈ ಕಡೆ ಏನೈತಿ ಇವೆಲ್ಲ ಕಿರಾಣಿ ಸಂತಿ ಒಟ್ಟ ಅಂಗಡಿ ಸಾಮಾನ್ ಇಡಾಕ ಅಂತೇಳಿ ಈ ಕಡೆ ಮಾಡ್ಕೊಂಡಾರ. ಈ ಕಡೆ ಬಂದ್ರಿ ಅಂತಂದ್ರ ಈ ಕಡೆ ಫುಲ್ಲು ಖಾನೆನೆ ಮಾಡ್ಕೊಂಡಾರ ನೋಡ್ರಿ. ಈ ಕಡಪ ಕಲ್ಲೊಳಗ ಪೂರ್ತಿ ಖಾನೆ ಮಾಡ್ಕೊಂಡಾರ. ಇವೆಲ್ಲ ಏನೈತಿ ಕ ಸಕ್ರಿ ಮತ್ತ ಅವಲಕ್ಕಿ ರವಾ ಇಂಥವೇನ್ ದೊಡ್ಡ ಸಾಮಾನ್ ಇರ್ತಾವಲ್ಲ ಅವೆಲ್ಲ ಇದ್ರೊಳಗ ಹಾಕ, ಇದ್ರೊಳಗ ಚೀಲದರ್ಶಿಲೆ ಇದ್ರಾಗ ಇಟ್ಬಿಡ್ತಾರ ಹಿಂಗ. ಇವೇನೈತಿ ಬಿಸ್ಕಿಟು, ಬೇರೆ ಬೇರೆ ತರ ಬಿಸ್ಕಿಟು, ಸಾಬೂನು, ಕಡ್ಡಿ ಜೋ ಕಡ್ಡಿ ಬುರ್ಜ, ಮತ್ತ್ ಇವೇನು ಚ ಡಬ್ಬಿ ಗಿಬ್ಬಿ ಅವು ಇವು ಇರ್ತಾವ ನೋಡ್ರಿ, ಅವನ್ನೆಲ್ಲ ಹಾಕೊಳಕ್ ಅಂತೇಳಿ. ಅಂಗಡಿಗೆ ಅಂದ್ರೆ ಮೇನ್ ಇದೇ ಬೇಕಲ್ರಿ. ಈಗ ಈ ತರ ಇಷ್ಟು ಖಾನೆ ಮಾಡ್ಕೊಂಡಾರ. ಈ ಕಡೆ ಒಂದಿಷ್ಟು ಖಾನೆ ಐತಿ. ಮತ್ತ್ ಇಲ್ಲಿ ತಳಗ್ನು ಸೇಮ್ ಆ ಈಚಿ ಸೈಡ್ ಏನ್ ಬಾಜು ಮಾಡ್ಕೊಂಡಾರ ಅದ ಐಡಿಯಾನೆ ಮಾಡ್ಕೊಂಡಾರ. ಇದು ನೋಡ್ರಿ, ಈಗ ಈ ಕಡೆನು ಒಂದಿಷ್ಟು ಪೂರ್ತಿಯಾಗಿ ಮಾಮಂದ್ ಐಡಿಯಾ ನೋಡ್ರಿ. ಇದು ಪೂರ್ತಿ ಅಮ್ಮ ನಮ್ಮ ಮಾಮಾರ ಐಡಿಯಾ ಭಾರಿ ಪ್ಲಾನ್. ಒಂದ್ ಇನ್ ಅರ್ಧ ಇಂಚ್ ಜಾಗನು ಎಲ್ಲಿ ವೇಸ್ಟ್ ಮಾಡ್ಕೊಂಡಿಲ್ಲ. ಇದು ಬಗನ ಈ ತರ ಇಟ್ಕೊಂಡಿರ್ಲಿಕ್ಕಂದ್ರ ಬಾಳ ಇದು ಆಕಿತ್ ನೋಡ್ರಿ. ಪ್ಲೌಡಿನ್ ತಗೊಂಬಂದ್ರುನು ಬಾಳ ಇದು ಆಕಿತ್ತು. ಇದು ಕಾಯಂ ಉಳ್ದ್ ಬಿಡುತ್ತೆ. ಯಾಕಂದ್ರ ಸ್ವಂತ ಜಾಗ ನೋಡ್ರಿ, ಸ್ವಂತ ಜಾಗದಾಗ ಕಟ್ಟಿಸ್ಕೊಂಡಾರ, ಕಾಯಂ ಉಳಿತದ ಅಂತ ಹೇಳಿ. ನೀವು ಕೂಡ ಯಾರಾದ್ರೂ ಅಂಗಡಿ ಮಾಡೋ ಪ್ಲಾನ್ ಇತ್ತಂದ್ರ ಬಟ್ಟಿ ಅಂಗಡಿಗೂನು ಮಸ್ತ್ ಪ್ಲಾನ್ ಆಗತ್ ನೋಡ್ರಿ ಇದು. ನೀವು ಕೂಡ ಈ ಪ್ಲಾನ್ ಹಾಕೋರಿ. ಓಪ್ಲಿಂಗ್ ಮಾಡ್ಯಾರ ಮೊನ್ನೆ, ಹಾಲು ಉಕ್ಕುಶ್ಯಾರ, ಆದ್ರ ಇನ್ನೂ ಬಂದಿಲ್ರಿ ಇಲ್ಲಿ. ಸ್ವಲ್ಪ ಬರ್ಬೇಕಂದ್ರ ಎಲ್ಲಾರ ಕಿರಾಣಿ ಸಂತಿ ಪ್ರತಿಯೊಂದು ಇಲ್ಲ ಅನ್ನಂಗ್ಲಾರ್ದಂಗ ತಗೊಂಡೆ ಈ ಕಡೆ ಬರ್ಬೇಕಂತೇಳಿ ಪ್ಲಾನ್ ಹಾಕಿ ಬಿಟ್ಟಾರ ಇನ್ನೊಂದಿಷ್ಟ್ ದಿನ. ಈಗ ಈ ಕಡೆ ಒಂದಿಷ್ಟ್ ಹಿಂಗ್ ಬಿಟ್ಕೊಂಡಾರ, ಹಿಂಗೈತ್ ನೋಡ್ರಿ ಇದು. ಇಷ್ಟೇ ಜಾಗದೊಳಗನೆ ಇಷ್ಟೆಲ್ಲ ಅಂಗಡಿ ಪ್ಲಾನ್ ಮಾಡ್ಕೊಂಡಾರ. ಈ ಕಡೆ ಏನೈತಿ ಇಷ್ಟೇ ಜಾಗ ಇದು ಇದ್ದಿದ್ದು. ಈಗ ಈ ಕಡೆ ಏನೈತಿ ಹಿಂಗ್ ಒಳಗ್ ಬಂದ್ವಂದ್ರ
ಹಲೋ ಶಾಂತ, ಅದ್ರಿ ಮನ್ಯಾಗ
ಈ ಕಡೆ ನೋಡ್ರಿ ಈ ತರ ಒಂದ್ ಲೈಟ್ ಹಾಕೊಂಡಾರ.
ಹುಡುಗರು ಸೃಷ್ಟಿ ಅಲ್ಲೇ ಬಿಟ್ಟಿದ್ದೀರ ಅಲ್ಲಿ ಹೋಗೋದು ಬರೋದು ಮಾಡ್ತಾರಂದ್ರಲ್ಲ.
ಈಗ ಈ ಕಡೆ ನಿಂತ್ ಹಿಂಗ್ ಕಾಣ್ತೈತಿ. ಒಂದ್ ವೇಳೆ ನಾಳೆ ಏನಾರ ಚಾ ಚೋಡ
ಈ ಒಂದೂವರೆ ಬಸ್ಸಿಗೆ ಹೋಗಿರ? ಹಾ ಆಯ್ತು, ಅದಕ್ಕೆ ಅದಾರ ಹಚ್ಚಿದೆ. ಹಾ ಹಾ ಆಯ್ತು. ಹುಡುಗಿನ ಬಂದಾರಂತ. ಹೌದಾ?
ಹಾಸ್ಟೆಲ್ಕ ಹೌದಾ?
ಹ್ಮ್ ಹೌದಾ?
ಹ್ಮ್ ಹ್ಮ್ ಒಂದ್ರ ಬಸ್ ಅಂದ್ರ ಒಂದ್ ಆಗೈತಿ ಈಗ.
ಒಂದು ಇಪ್ಪತ್ತೇಳಾಗೈತಿ.
ಹ್ಮ್ ಅದ ಅಂದೆ.
ಬಸ್ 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 ಸ್ಟ್ಯಾಂಡ್.
ಹೌದನ್? ಹ್ಮ್ ಹ್ಮ್ ಇಲ್ಲಿ ನೋಡ್ರಿ, ಈ ತರ ಒಲಿ ಬಿಟ್ಕೊಂಡಾರ. ಒಂದ್ ವೇಳೆ ಚಾ ಚೂಡ ಹಳ್ಳಿ ಎಲ್ಲಾ ನಡಿತೈತಿ. ಹೆಂಗಿದ್ರು ರೂಮುನ್ ಐತಿ ಮನಾರ್ ಅಂತ ಹೇಳಿ ಚಾ ಚೂಡದ್ರ ಮ್ಯಾಗ ಅಂತ ಒಲಿ ಬಿಟ್ಕೊಂಡಾರ. ಒಲಿ ನಾವ್ ಮಾಡತ್ತೀವಿ ನೋಡ್ರಿ ಈ ಕಡೆ ಸೈಡ್ದವರು. ಎಂತ ಮನಿ ಅದಂದ್ರನು. ಹಿಂಗ ಈ ಕಡೆ ಏನೈತಿ, ಅದೊಂದ್ ಮಾಡ ಅದ್ ಇಟ್ಕೊಂಡಾರ, ಏನ್ರ ಇಡಾಕ್ ಬರತ್ತಂತ ಹೇಳಿ. ಈ ಕಡೆ ಒಂದಿಷ್ಟ ಏನ್ರ ತೊಳ್ಯಾಕ ಬಳ್ಯಾಕ ಮಾಡಾಕ್ ಬರತ್ತಂತ ಹೇಳಿ ಈ ಕಡೆ ಒಂದಿಷ್ಟು ಬಾತ್ರೂಮ್ ಗತಿ ಮಾಡ್ಕೊಂಡು ಒಂದ್ ಪೈಪ್ ಇಟ್ಕೊಂಡ್ಬಿಟ್ಟಾರ ನೋಡ್ರಿ. ಇಷ್ಟೇ ನೋಡ್ರಿ ಇದು ಜಾಗ. ಇಷ್ಟೇ ಜಾಗದಾಗ ಮಾಮ ಇಷ್ಟು ಚಂದ ರೂಪಿಸ್ಯಾನ ನೋಡ್ರಿ ಇದನ್ನ ಅಂಗಡಿ ಮನಿ. ನನಗರ ನೋಡಾಕ್ ಬಾಳ ಇಂಟ್ರೆಸ್ಟ್ ಇತ್ತು.
ಹಲೋ, ಹೋಗ್ಯಾರ ಶಾಲೆಗೆ?
ಇಷ್ಟು ನೀಟ್ ಆಗೈತ್ ಅಂದ್ರ ಫ್ರೆಂಡ್ಸ, ಸಿಕ್ಕಾಪಟ್ಟೆ ನೀಟ್ ಆಗೈತ್ ನೋಡ್ರಿ.
ಹೌದಾ? ಆ ಶಾಣ ಶಾಣ ನೋಡು.
ನೋಡ್ರಿ ಇಲ್ಲಿ ಮಸ್ತ್ ಆಗೈತಿ ಫ್ರೆಂಡ್ಸ್.
ಹಲೋ.
ಅಲ್ಲಿ ನೋಡ್ರಿ, ನಮ್ಮ ಅಕ್ಕ ತಂದು ಬ್ಲೌಸ್ ಹೊಲ್ಕೊಂಡಾಳ. ಇದ್ರ ಸೀರೆನ ಮಸ್ತ್ ಐತಿ, ಸಖತ್ ಐತಿ. ಈ ತರ ಡಿಸೈನ್ ಮಾಡ್ಕೊಂಡಾಳ. ನಮ್ಮ ಅಕ್ಕ ಇನ್ನು ಜಂಪರ್ ಕಟ್ ಮಾಡಾಕ್ ಬರಲ್ಲ. ನಾನ್ ಕಟ್ ಮಾಡ್ಕೊಟ್ಟಿನಲ್ಲ ಮಕ್ಕನ್ ಜಂಪರನ ಅದನ್ನ. ಆದ್ರ ಡಿಸೈನ್ ನಾನು ಏನು ಹೇಳಿಲ್ಲ, ರೌಂಡ್ ಕೊಳ ಅಷ್ಟೇ ಕಟ್ ಮಾಡೀನಿ. ಈ ತರ ಡಿಸೈನ್ ತಾನೇ ಮಾಡ್ಕೊಂಡಾಳ ನೋಡ್ರಿ ಸ್ವತಃ. ಹೊಲ್ಯಾಕ್ ಬರತ್ತ, ಜೋಡಿಸ್ಕೊತಾಳ, ಎಲ್ಲ ಮಾಡ್ತಾ, ಕಟ್ ಮಾಡಕ್ ಬರಲ್ಲ. ಆದ್ರ ಕಟ್ ಮಾಡ್ಕೊಟ್ಟಿದ್ ನಾವೇನ್ ಹೇಳದ್ ಬೇಡ, ಎಲ್ಲ ತಾನೇ ಜೋಡಿಸ್ಕೊತಾಳ ನೀಟಾಗಿ. ಮಸ್ತ್ ಕುಂತೈತಿ ನೋಡ್ರಿ ಹೊಡ್ದಂಗ್ ಜಂಪರ್ ಹಾಕೊಂಡ್ರ ನೋಡಾಳ, ಬಾಳ ಅಂದ್ರ ಬಾಳ ಚಂದ ಕುಂತೈತಿ. ಏನೆಲ್ಲ ಮುತ್ತು ಅದು ಇದು ಯೂಸ್ ಮಾಡಿ ಬಾಳ ಚಂದ ಮಾಡಿ ಹಾಕೊಂಡಾಳ್ರಿ ಡಿಸೈನ್. ನಾನ ಇನ್ನೂ ಮಾಡ್ಕೊಂಡಿಲ್ಲ, ಬ್ಯಾಸರ ಆಗ್ಬಿಡ್ತೈತಿ ನನಗ. ನೀಟಾಗಿ ಕುಂತ್ಕೊಂಡ್ ನೋಡ್ರಿ ಇಲ್ಲೆಲ್ಲ ಎಷ್ಟ್ ಕರೆಕ್ಟ್ ಆಗಿ ಬಂದಾವ ಅಂತೇಳಿ.
ಅಂತ.
ಬಾಳ ಚಂದ ಆಗ್ಯಾವಿಲ್ರಿ ನೋಡ್ರಿ ಫ್ರೆಂಡ್ಸ. ಈ ವಿಡಿಯೋದೊಳಗ ನಮ್ದೆಲ್ಲ ಸಣ್ಣವ್ರಿದ್ದಾಗಿಂದ ಆ ಹೆಂಗಿದ್ದಿ ಅಂತ ಹೇಳಿ ಕೇಳಿದ್ರ ಅಕ್ಕನ ಇದ್ರ ಜೊತೆಗೆ. ಮತ್ತೇನೈತಿ, ಅಕ್ಕಂದ ಅಕ್ಕರ ಅಂಗಡಿದ ತೋ ಇದು ತೋರ್ಸಿದ್ನೆಲ್ಲ ವಿಡಿಯೋ ನಾನು. ಅದೇನಂತಂದ್ರ ಇವಾಗ ಸಣ್ಣ ಕಪಾಟ ಐತಿ, ಅದು ಕುಲ್ಲ ಜಾಗದಾಗ ಅಂತಾರಲ್ಲ ಹಂಗತೆ ಬೇರೆದರ ಜಾಗದಾಗ ಹಾಕೊಂಡಿದ್ದು ಕಪೋಟ್ ಅದು. ಮತ್ತೀಗ ಅದನ್ನ ಬಿಟ್ಕೆಸಿ ಸ್ವಲ್ಪ ಅದು ಸ್ವಂತ ಜಾಗದ ಅರ್ಧ ಜಾಗ, ಅದನ್ನ ಪೂರಾ ಮನಿ ಮಾಡ್ಕೊಳಕು ಯಾರಿಗೂ ಹಾಕಿದ್ದಿಲ್ಲ. ಅಷ್ಟು ಸಣ್ಣ ಜಾಗ ಹಿಡಿತಿದ್ದಿಲ್ಲ ಅವ್ರಿಗೆ. ಇವ್ರಿಗೆ ತಕ್ಕಂಗ ಇವ್ರಿಗೆ ಸಿಕ್ತು. ಜಾಸ್ತಿ ಅಮೌಂಟ್ ಇಂದ ಇವ್ರಿಗೂ ಹಾಕಿದ್ದಿಲ್ಲ. ಅದು ಜಾಗ ಜಾಸ್ತಿ ಜಾಗದ್ದನು ಇವ್ರಿಗೆ ಅವಶ್ಯಕತೆ ಇದ್ದಿದ್ದಿಲ್ಲ ಅಂಗಡಿಗೆ, ಯಾಕಂದ್ರೆ ಮನಿ ಇಲ್ಲ ಐತ್ಲ. ಹಂಗಾಗಿ ಅದು ನಶೀಬಕ್ಕ ಅದು ಊರ ನಡ್ಬರ್ಕನೆ ಅಷ್ಟೇ ಜಾಗನಾಗ ಸಿಕ್ತ ಅವ್ರಿಗೆ ಕುಲ್ಲ. ಹಂಗಾಗಿ ಅದನ್ನ ಜಾಗ ತಗೊಂಡ್ ಕಿಸಿ ಕಷ್ಟದ ಕಷ್ಟ ಅಂತ ಹೇಳ್ಕಿಸಿ ಮತ್ತ ಮಾಮಾರು ಸ್ವಂತ ತಮ್ಮ ಐಡಲ್ಲಿಂತಾನೆ ಮಸ್ತ್ ಅಂದ್ರ ಮಸ್ತ್ ಮಾಡ್ಯಾರ ನೋಡ್ರಿ ಅಂಗಡಿನ. ನನಗಂತೂ ಬಾಳ ಇಷ್ಟ ಆಯ್ತು. ಅದು ಜಾಗ ಸ್ವಲ್ಪ ಇದ್ರುನು ತಲೆ ಓಡಿಸಿ ಕಟ್ಟಿದ್ರ ಇದು ಅಂತಾರಲ್ಲ ಹಂಗತೆ. ಈಗ ದೊಡ್ಡ ಜಾಗ ಇರ್ತೈತಿ, ಅದನ್ನ ಹೆಂಗ್ ಬೇಕ್ ಹಂಗ್ ಕಟ್ಟಿದ್ರ ಮನಿ ಅನ್ಸ್ಕೊಳ್ಳೋದೇ ಇಲ್ಲ. ಆದ್ರ ಅಷ್ಟೇ ಜಾಗದೊಳಗನೆ ಎಷ್ಟು ನೀಟಾಗ ಹ್ಮ್ ಐಡಿಯಾ ಯಾಕೆ ಮಾಡ್ಯಾರ ಅಂದ್ರ ಬಾಳ ಚಂದ ಐಡಿಯಾ ಯಾಕೆ ಮಾಡ್ಯಾರ ನೋಡ್ರಿ. ಸ್ವತಃ ಮಾಮಾರೇ ಅದಕ್ಕ ತಲಿ ಓಡ್ಸ್ಯಾರಂತ. ಕ- ಇದೆಲ್ಲ ಮತ್ತ ಮನಿ ಅದೆಲ್ಲ ಕಟ್ಟಿಂದ ಕಲ್ಲಿನ ಕೂಡನು ಅದೇ ಮಾಮಾರೇ ಮಾಡ್ಸಾರ. ಎಲ್ಲ ಖಾನೆದ್ದು ಅದು ಪ್ಲೌಡಿನ ಅವಶ್ಯಕತೆನೇ ಇಲ್ಲ. ಪ್ಲೌಡ್ ಆದ್ರ ಇವತ್ತ ನಾಳೆ, ಯಾಕಂದ್ರ ಅವ್ರ ಅದನ್ನ ಅಂಗಡಿ ಸಂಬಂಧನೇ ಮಾಡ್ಯಾರಲ್ಲ, ಇವತ್ತ ನಾಳೆ ಹುಳ ತಿಂದ ಅಲ್ಲಿ ಏನಾರ ಅಲ್ಲಿ ಹಾಳಾತಂದ್ರ ಮತ್ತ್ ಇದಾಗತ್ತ ಅಂತೇಳಿ ಕಡಪ ಕಲ್ಲಿಲಿಂತಾನೆ ಮಾಡಿಸ್ಬಿಟ್ಟಾರ ನೋಡ್ರಿ. ಖಾನೆ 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 ಮಸ್ತ್ ಅನಸ್ ನನಗೆ ಇಷ್ಟ ಐಡಿಯಾ ಓಡ್ಸಿ ಹಿಂಗ ಮಾಡ್ಯಾರ ಅಂತೇಳಿ. ನನಗೂ ಕೂಡ ಒಂದ್ ಏನಾದ್ರು ನಾಳೆ ಮಾಡಿಸ್ಬೇಕಂದ್ರ ಐಡಿಯಾ ಬಂತು. ನನ್ ವಿಡಿಯೋ ನೋಡಿ ನಿಮ್ಗೂ ಕೂಡ ಆತರ ಏನ್ರ ಅಂಗಡಿ ಮಾಡಿಸ್ಬೇಕಂದಿತ್ತಂದ್ರ ಮಾಮಾರ ಐಡಿಯಾನ ನೀವು ಕೂಡ ಫಾಲೋ ಮಾಡ್ರಿ. ನಿಮ್ಗೂ ಕೂಡ ಅದು ಒಂದ್ ಉಪಯೋಗ ಆಗುತ್ತೆ. ಸ್ವಲ್ಪ ಜಾಗದೊಳಗೇನೆ ಒಂದಿಷ್ಟು ಜಾಗ ಖಾಲಿ ಬಿಡ್ಲಾರ್ದೆ ಉಪಯೋಗಿಸ್ಕೊಂಡು ಹೆಂಗ ಅದನ್ನ ನಾವು ನಮ್ಮ ಕೆಲ್ಸಕ್ಕೆ ಬೇಕೋ ಹಂಗತೆ ಆ, ಅಂದ್ರ ಹೊಂದಾಣಿಸ್ಕೋಬೇಕು. ಸ್ವಲ್ಪ ಜಾಗದಾಗೂ ನಾವ್ ಅಡ್ಜಸ್ಟ್ ಮಾಡ್ಕೋಬಹುದು ಅಂತೇಳಿ ಮಾಮಾರ ಐಡಿಯಾಲಿಂದ ನನಗೂ ಕೂಡ ಗೊತ್ತಾಯ್ತು. ನನ್ನ ವಿಡಿಯೋ ನೋಡಿದ್ರೆ ನಿಮ್ಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತೇಳಿ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಆದಷ್ಟು ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ ಫ್ರೆಂಡ್ಸ್. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.